ನಮಸ್ಕಾರ ಭಕ್ತರೇ ಇವತ್ತು ಜ್ಯೇಷ್ಠ ನಕ್ಷತ್ರದಲ್ಲಿ ಅಷ್ಟಮಿ ತಿಥಿ ಬಂದಿದೆ ಹಾಗಾಗಿ ಇವತ್ತು ಜ್ಯೇಷ್ಠ ಗೌರಿ ವ್ರತವನ್ನು ಆಚರಿಸಲಾಗುತ್ತದೆ ಇವತ್ತು ನಾವು ಪರ್ವತ ಗೌರಿ ತಾಯಿಯ ಒಂದು ಶಕ್ತಿಶಾಲಿ ಮಂತ್ರವನ್ನು ಕೇಳೋಣ ಈ ಮಂತ್ರವನ್ನು ಇಂದು ತಪ್ಪದೆ ಬೆಳಿಗ್ಗೆ ಮತ್ತು ಸಂಜೆ ಕೇಳಿ ಏಕೆಂದರೆ ಇಂತಹ ದಿನ ವರ್ಷಕ್ಕೆ ತುಂಬಾ ಅಪರೂಪಕ್ಕೆ ಬರುತ್ತದೆ ಈ ಮಂತ್ರವನ್ನು ಇವತ್ತು ಭಕ್ತಿಯಿಂದ ಕೇಳಿದರೆ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಸುಖ ಪ್ರಾಪ್ತಿಯಾಗುತ್ತದೆ ಅಪಾರ ಸಂಪತ್ತು ದೊರೆಯುತ್ತದೆ ಕಷ್ಟ ಪರಿಹಾರವಾಗುತ್ತದೆ ಮತ್ತು ರಾಹು ದೋಷದಿಂದ ಮುಕ್ತಿ ಸಿಗುತ್ತದೆ ಇಂದಿನ ಭಗವದ್ಗೀತೆಯ ಜ್ಞಾನ ಹೇಗಿದೆ श्लोक श्लोकवु हेगिदे द्वाविमौ पुरुषौ लोके क्षरश्चाक्षर एव च क्षरः सर्वाणि भूतानि कोटिस्तोक्षर उच्यते ಈ ಶ್ಲೋಕದ ಅರ್ಥ ಹೀಗಿದೆ ಈ ಲೋಕದಲ್ಲಿ ಕ್ಷರ ಅಕ್ಷರರೆಂಬ ಇಬ್ಬರು ಪುರುಷರು ಕ್ಷರ ಎಂದರೆ ಸಕಲ ಭೂತಗಳು ಅಂದರೆ ನಾಶವನ್ನೈದುವ ಭೂತಗಳು ಅಕ್ಷರನೆಂದರೆ ಕೂಟಸ್ಥನು ಅಂದರೆ ಎಲ್ಲಾ ಭೂತಗಳ ಮೂಲದಲ್ಲಿ ಇರುವ ಪ್ರಕೃತಿ ರೂಪವಾದ ಅವ್ಯಕ್ತ ತತ್ವವು ಎಂದು ಭಕ್ತರೇ ನೀವು ಚಾನಲಿಗೆ ಹೊಸದಾಗಿ ಬಂದಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹತ್ತಿರ ಇರುವ ಬೆಲ್ ಅನ್ನು ಒತ್ತಿ ಮಂತ್ರ ಕೇಳುವಾಗ ಕಾಪಾಡಿ ಗೌರಿ ಮಾತೆ ಎಂದು ಕಮೆಂಟ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ ಭಕ್ತರೆ ಕಣ್ಣು ಮುಚ್ಚಿ ಮಂತ್ರವನ್ನು ಪೂರ್ತಿ ನೂರ ಎಂಟು ಸರ್ತಿ ಕೇಳಿ

पर्वतपुत्री विददाति वाचाम् सिद्धिम् सम्पदमग्र्याम् शिवभक्तिम् तस्यावश्यम् पर्वतपुत्री विददाति

्याम्भक्तिम् वाचाम् सिद्धिम् सम्पदमग्र्याम् शिवभक्तिम् तस्यावश्यम् पर्वतपुत्री विददाति